ನೋಡ್ರಿ, ಉತ್ತರ ಕರ್ನಾಟಕಕ್ಕೆ ಬಹಳಷ್ಟು ಮಲ್ತಾಯಿ ಧೋರಣೆ ಮಾಡ್ತಾ ಇದ್ದಾರೆ. ಯಾವುದೇ ಸರ್ಕಾರ ಇರಲಿ, BJP ಸರ್ಕಾರ ಇರಲಿ, JDS ಸರ್ಕಾರ ಇರಲಿ, ಕಾಂಗ್ರೆಸ್ ಸರ್ಕಾರ ಇರಲಿ, ಉತ್ತರ ಕರ್ನಾಟಕದ ಪ್ರಭಾವಿ ಶಾಸಕರಿದ್ದಾರೆ, ಸಚಿವರಿದ್ದಾರೆ. ಇಲ್ಲಿ ಬಹಳಷ್ಟು ದಕ್ಷಿಣ ಕರ್ನಾಟಕ, ಉತ್ತರ ಕರ್ನಾಟಕದಲ್ಲಿ ಹಾಳಾದಷ್ಟು ದಕ್ಷಿಣ ಕರ್ನಾಟಕದಲ್ಲಿ ಹಾಳಾಗೋದಿಲ್ಲ. ಇಲ್ಲಿ ಬೆಳಗಾವದಲ್ಲಿ ಅಧಿವೇಶನ ಮಾಡ್ತಾರೆ, ಚಳಿಗಾಲ ಅಧಿವೇಶನ ಅಂತ ತಿಳ್ಕೊಂಡು. ಅಲ್ಲಿ ವಿಶೇಷವಾಗಿ ಉತ್ತರ ಕರ್ನಾಟಕದ ಭಾಳ ಚರ್ಚೆ ಮಾಡುವುದಿಲ್ಲ. ಮೊನ್ನೆ ತಾನೇ ಭಾಳಷ್ಟು ಮಳೆಯಾಗಿ ನಮ್ಮ ಬಿಜಾಪುರ ಜಿಲ್ಲೆ ಇರ್ಬೋದು, ಗುಲ್ಬರ್ಗ ಜಿಲ್ಲೆ ಇರ್ಬೋದು, ಯಾದಗಿರಿ ಜಿಲ್ಲೆ ಇರ್ಬೋದು, ಬೆಳಗಾವಿ ಜಿಲ್ಲೆ ಆಗಿರ್ಬೋದು, ಇವೆಲ್ಲ ನಾಲ್ಕೈದು ಜಿಲ್ಲೆಯಲ್ಲಿ ಭಾಳಷ್ಟು ಮಳೆಯಾಗಿ ರೈತರು ಬಹಳ ಕಷ್ಟವನ್ನು ಅನುಭವಿಸಿದರು. ರಾಜ್ಯ ಸರ್ಕಾರ ವಿಶೇಷವಾಗಿ ನಮ್ಮ ದಕ್ಷಿಣ ಕರ್ನಾಟಕ ಬೆಂಗಳೂರು ವಿಧಾನಸೌಧದಲ್ಲಿ ನಮ್ಮ ಉತ್ತರ ಕರ್ನಾಟಕ ಬಗ್ಗೆ ಚರ್ಚೆ ಆಗೋದಿಲ್ಲ. ಅದಕ್ಕೆ ನಮ್ಮ ಉತ್ತರ ಕರ್ನಾಟಕದ ಬೆಳಗಾವದಲ್ಲಿ ನೀವು ಇದನ್ನು ಮಾಡಿದ್ದೀರಿ ವಿಧಾನಸೌಧ, ಇಲ್ಲಿ ಹೆಚ್ಚಿನ ಅವಕಾಶವನ್ನು ನಮ್ಮ ಉತ್ತರ ಕರ್ನಾಟಕ, ಅದು ವಿಶೇಷವಾಗಿ ನಮ್ಮ ಜಿಲ್ಲೆಗೆ ಮಾತನಾಡುವಂಥ ನಮ್ಮ ಶಾಸಕರಿಗೆ ಮತ್ತು ಅದಕ್ಕೆ ಅಭಿವೃದ್ಧಿಗೆ ಹಣವನ್ನು ಬಿಡುಗಡೆ ಮಾಡ್ರಿ ತಿಳ್ಕೊಂಡು ನಮ್ಮ ಆಗ್ರಹ. ನಮ್ಮದು ಸಮ್ಮತ ಐತಿ. ಇದು ಮನಗುಳಿ ಹಿರೇಮಠದ ಸಂಗನಬಸವ ಸ್ವಾಮೀಜಿಯಾಗಿ ಉತ್ತರ ಕರ್ನಾಟಕ ನಿಗಮ ಅಲ್ಲ, ಉತ್ತರ ಕರ್ನಾಟಕನೇ ವಿಶೇಷ ಒಂದು ಸಪ್ರೇಟ್ ರಾಜ್ಯ ಆದರೂ ಪರವಾಗಿಲ್ಲ. ಗೋವಾದಾಗ ಎಷ್ಟು ಮಂದಿ ಇದಾರೆ? 44 ಮಂದಿನ 40 ಮಂದಿ ಶಾಸಕರಿದಾರ. ನಮ್ಮಲ್ಲಿ ಉತ್ತರ ಕರ್ನಾಟಕದ ಒಂದು 100 ಮಂದಿ ಶಾಸಕರು ಇರಬೇಕಲ್ಲ. ಯಾಕೆ ನಾವು ಪ್ರತ್ಯೇಕ ರಾಜ್ಯ, ರಾಜು ಕಾಗೆಯವರಾಗಿರ್ಬೋದು, ಲಕ್ಷ್ಮಣ್ ಸವದಿಯವರಾಗಿರ್ಬೋದು, ಆ ಕತ್ತಿಯವರು ಹಿಂಗೆ ಕೇಳಿದ್ರು ನಮ್ಗೆ ಇದು ಸಪ್ರೇಟ್ ರಾಜ್ಯವನ್ನು ಕೊಡ್ರಿ ತಿಳ್ಕೊಂಡು. ನಾವು ಮಠಾಧೀಶರಾಗಿ ಯಾಕೆ ಕೇಳಾಕತ್ತೇವೆ ಅಂದ್ರೆ ನೋವಿನಿಂದ ಕೇಳಾಕತ್ತೇವೆ. ಇವತ್ತು ಒಬ್ಬ ಮಠಾಧೀಶರದು ನಮಗೇನು ಮಠದ ಅನುದಾನ ಆಗಲಿ ಏನೇ ಆಗಲಿ ಅಲ್ಲ, ಕೆಲವೊಂದು ರೈತರ ಕೆಲಸ ಆಗಿರ್ಬೋದು, ಬಡವ್ರ ಕೆಲಸ ಆಗಿರ್ಬೋದು, ಅಲ್ಲಿ ದಕ್ಷಿಣ ಕರ್ನಾಟಕದಾಗ ಆಗೋದಿಲ್ಲ. ಅದಕ್ಕೆ ಪ್ರತ್ಯೇಕ ರಾಜ್ಯ ಆದ್ರೆ ಈ ಜಿಲ್ಲೆಯ, ಈ ಉತ್ತರ ಕರ್ನಾಟಕದ ಹಲವಾರು ಮಠಾಧೀಶರು ಬೆಂಬಲವನ್ನು ನೀಡ್ತಾರೆ. ಅದು ಆಗಲಿ ಅನ್ನೋದು ನಮ್ಮ ಅಪೇಕ್ಷೆ ಇದು.